ಕದಿರಿನಾಯಕನಹಳ್ಳಿ ಗ್ರಾಮದಲ್ಲಿ ಸುಮಾರು ಒಂಬತ್ತು ಬಸ್ಗಳಲ್ಲಿ ಓಂ ಶಕ್ತಿ ಭಕ್ತಾದಿಗಳು ಮೇಲ್ಮರುವತ್ತೂರಿಗೆ ತೆರಳಿದರು. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಕದಿರಿನಾಯಕನಹಳ್ಳಿ ಗ್ರಾಮದ ಸಮೀಪವಿರುವ ಶ್ರೀ ಓಂ ಶಕ್ತಿ ದೇವಾಲಯದಲ್ಲಿ ದೇವಾಲಯ ಧರ್ಮದರ್ಶಿಗಳಾದ ಕೃಷ್ಣಕುಮಾರಿ ನೇತೃತ್ವದಲ್ಲಿ ಸುಮಾರು ಓಂ ಶಕ್ತಿ ಭಕ್ತಾದಿಗಳು ಓಂ ಶಕ್ತಿ ದೇವಾಲಯದಲ್ಲಿ ಗುರುಶಕ್ತಿಯಾದ ಕೃಷ್ಣಕುಮಾರಿರವರಿಂದ ಭಕ್ತಾದಿಗಳನ್ನು ಮಾಲೆಯನ್ನು ಧರಿಸಿಕೊಂಡ ಭಕ್ತಾದಿಗಳು ಮೇಲ್ಮರುವತ್ತೂರಿನಲ್ಲಿ ನೆಲೆಸಿರುವ ಶ್ರೀ ಓಂ ಶಕ್ತಿ ಅಮ್ಮನವರ ದೇವಾಲಯಕ್ಕೆ ಕದಿರಿನಾಯಕನಹಳ್ಳಿ ಗ್ರಾಮದಿಂದ ಸುಮಾರು ಒಂಬತ್ತು ಬಸ್ಗಳಲ್ಲಿ ಹಾಗೂ ಮೂರು ಕಾರ್ಗಳಲ್ಲಿ ಭಕ್ತಾದಿಗಳು ತೆರಳಿದರು. ಮೇಲ್ಮರುವತ್ತೂರು ತೆರಳುವ ಮುನ್ನ ಕದ್ರಿನಾಯಕನಹಳ್ಳಿ ಬಳಿ ನೆಲೆಸಿರುವ ಶ್ರೀ ಓಂ ಶಕ್ತಿ ದೇವಾಲಯದ ಧರ್ಮದರ್ಶಿಯಾದ ಕೃಷ್ಣಕುಮಾರಿಯವರು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಒಂಬತ್ತು ಬಸ್ಗಳಿಗೆ ಮೂರು ಕಾರ್ಗಳಿಗೆ ಪೂಜೆ ಸಲ್ಲಿಸಿ ತೆರಳಿದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೊರಕಾಯಲಹಳ್ಳಿ.
ಪರಾಶಕ್ತಿ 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 ಪರಾಶಕ್ತಿ
ಓಂ ಶಕ್ತಿ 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 ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ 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 ಶಕ್ತಿ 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 ಓಂ ಶಕ್ತಿ
ಶಕ್ತಿ ಪರಾಶಕ್ತಿ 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 ಪರಾಶಕ್ತಿ
ಓಂ ಶಕ್ತಿ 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 ಓಂ ಶಕ್ತಿ
ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ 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 ಪರಾಶಕ್ತಿ.
ಓಂ ಶಕ್ತಿ ಪರಾಶಕ್ತಿ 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 ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ.